ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಸುಮಾರು ವರ್ಷಗಳಿಂದ ಒತ್ತುವರಿಯಾಗಿದ್ದ ರಾಜಕಾಲುವೆಯನ್ನ ಕಂದಾಯ ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಸ್ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಕಾಪಲ್ಲಿ ಗ್ರಾಮದ ಭೂಮಿಶೆಟ್ಟಿಹಳ್ಳಿ ಕೆರೆಯ ರಾಜಕಾಲುವೆಯನ್ನ ಸುಮಾರು ವರ್ಷಗಳಿಂದ ಒತ್ತುವರಿ ಮಾಡಿಕೊಂಡಿದ್ದು, ಸದರಿ ಗ್ರಾಮದ ರಮೇಶ್ ಬಿನ್ ಲೇಟ್ ನಾರಾಯಣಸ್ವಾಮಿ ಎಂಬುವವರು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಒತ್ತುವರಿ ತೆರವುಗೊಳಿಸಲು ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದರು. ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಅಂಬಾಜಿ ದುರ್ಗಾ ಹೋಬಳಿಯ ಉಪ ತಹಶೀಲ್ದಾರ್ ಮೋಹನ್ ಕುಮಾರ್, ಮುರುಗಮಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳಾದ ರಮೇಶ್ ಶರಣು ಅವರು ಕೆರೆ ಅಂಗಳದಿಂದ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಅವರಿಗೆ ರಾಜು ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಲಾಯಿತು. ಈ ವೇಳೆ ಸರ್ವೆ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಕೆರೆ ಅಚ್ಚುಕಟ್ಟಿನ ಬಳಿ ಕೆಲವರು ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ರು. ಇದನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಭೂಮಾಪನ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ ಎಂದು ಹೇಳಿದರು.
ಎರಡು ಅಂತ ಹೇಳಿದ್ರಲ್ಲ, ಅದು ನಿಮ್ದು. ಇದು ಕಾಲುವೆನಲ್ಲಿ ಬಾರ್ಡರ್ ನಿಂತಿದೀವಿ. ಇದು ಅಲ್ಲಿವರೆಗೂ ಹೋಗುತ್ತೆ, ಅಲ್ಲಿವರೆಗೂ ಬರ್ತದೆ, ಅಲ್ಲಿವರೆಗೂ ಬರ್ತದೆ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಬರ್ತದೆ. ನಾನು ಇಲ್ಲೇ ಮಾಡಿಸ್ದೆ. ಜೆ ಸಿ ಬಿ ತರ್ಸ್.
ఊరికి గ్యాలకి ఆకైనంతే కొట్టుకుని కొట్టినారు. ఇప్పుడు మా కాయలు మొత్తం మాకు కట్టేలు కదా ఇప్పుడు ఆ కాయలు నాన్న.
ನಮ್ಮದು ಕಾಪಲ್ಲಿ ಗ್ರಾಮ, ಅಂದರೆ ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು, ಕಾಪಲ್ಲಿ ಗ್ರಾಮ, ಭೂಮಿಶೆಟ್ಟಿಪಳ್ಳಿ ಪಂಚಾಯತಿ ಬರುತ್ತೆ ಇದು. ಏನು ಅಂತಂದರೆ, ನಾನು ಸುಮಾರು ವರ್ಷಗಳಿಂದ ನನ್ನ ತೋಟಕ್ಕೆ ದಾರಿ ಇಲ್ದಿರ, ಅಂದರೆ ಸರ್ವೆ ನಂಬರ್ ಎಪ್ಪತ್ತ ನಾಲ್ಕು ನಾರಾಯಣ ಸ್ವಾಮಿನವ್ರ ಹೆಸರಲ್ಲಿದೆ ನಮ್ಮ ತಂದೆಯವರು, ನಾನು ರಮೇಶ್ ಅವ್ರ ಮಗ. ಒಂದು ವರ್ಷ ಆಗಿದೆ ನಾನು ಅರ್ಜಿ ಹಾಕಿ, ಕಾರಣಾಂತರಗಳಿಂದ ಡಿಲೇ ಆಗಿದೆ. ಆದ್ದರಿಂದ ಇವಾಗ ನಮಗೆ ಒಂದು ಡೇಟ್ ಕೊಟ್ಟಿದ್ದಾರೆ, ಏನು ಆಯ್ತಪ್ಪ ಸರ್ವೆ ಮಾಡಿ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಯಾವುದೇ ಕಾರಣಕ್ಕೆ ತೊಂದರೆ ಆಗಲ್ಲ ಅಂತ. ಅದ್ರ ಜೊತೆಗೆ ನನ್ನ ಪಕ್ಕದಲ್ಲಿ ಸರ್ವೆ ನಂಬರ್ ಎಂಬತ್ತ್ಮೂರು ಅವ್ರದ್ದು ಇದೆ. ಅವು ಅವು ಮತ್ತು ಲೆಫ್ಟ್ ಸೈಡು ರೈಟ್ ಸೈಡ್ ಬಂದು ನಮ್ಮದು ಎಪ್ಪತ್ನಾಲ್ಕು ಸರ್ವೆ ನಂಬರ್ ನಮ್ಮದು ಭೂಮಿ ಇದೆ. ಅದಕ್ಕೆ ಮಧ್ಯೆ ಸ್ವಲ್ಪ ಈ ಕೆರೆ ಕಾಲುವೆ ಅನ್ನೋದು ಇದೆ. ನಾವು ಹೋಗಿ ಬರೋಕ್ಕೆ ಅದೇ ದಾರಿ ಹಳೆ ಕಾಲದಿಂದ ಇತ್ತು, ಬರ್ತಾ ಬರ್ತಾ ಎಲ್ಲ ಮುಚ್ಚಿ ಹಾಕಿದ್ದಾರೆ. ಆದುದರಿಂದ ನಾವು ಹೋಗಿ ಬರೋಕ್ಕೆ ಸುಮಾರು ಅಂದರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಮೀಟ್ರು ನಾನು ಹೋಗಿ ಬರೋಕ್ಕೆ ಕನಿಷ್ಠ ಕಾಲ್ನಡಿಗೆಯಲ್ಲಿಗೂ ಹೋಗೋ ಹೋಗೋಕ್ಕಾಗುವುದಿಲ್ಲ. ಆದುದರಿಂದ ನನಗೆ ತುಂಬ ಅನಾನುಕೂಲ ಆಗಿದೆ. ನಾನು ಅರ್ಜಿ ಕೊಟ್ಟು ಸ್ವಲ್ಪ ದಿನಗಳ ನಂತರ ನನಗೆ ಇವತ್ತು ಸರ್ವೆ ಅವರು ಬಂದಿದ್ದಾರೆ, ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ. ಆದುದರಿಂದ ಇವತ್ತು ನನಗೆ ಯಾವುದೇ ತೊಂದರೆ ಆಗದಿರ ಅಕ್ಕಪಕ್ಕದವರ ಒಪ್ಪಿಗೆ ಮೇರೆಗೆ ಕಾನೂನಿನಂತೆ, ಕಾನೂನು ಮೀರಿ ನಾವು ಮಾಡೋದು ಬೇಡ, ಕಾನೂನಿನಂತೆ ನಮಗೆ ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಮುರುಗು ಇದು ಮುರುಗಮಲ್ಲ ಹೋಬಳಿ ಆ, ಕಾಪಲ್ಲಿ ಇದು ಬಂದಿದ್ದೀವಿ. ಕೆರೆಯ ಒಂದು ಅಚ್ಚುಕಟ್ಟಿನ ಒಂದು ಕಾಲುವೆಗಳನ್ನು ಗುರುತಿಸಿ ಅದನ್ನು ದಾರಿ ಮಾಡಿಕೊಡ್ಬೇಕಂತ ಬಂದಿದ್ದೀವಿ. ಅದಕ್ಕಾಗಿ ಈಗ ನಾವು ಮಾನ್ಯ ಯಾರು ಡಿ ಡಿ ಸಾಹೇಬರು ಹಾಗೂ ಆ, ರಾ- ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳೆಲ್ಲ ಈಗ ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗಿ ಮತ್ತು ನಮ್ಮ ಜ- ಜಮೀನನ್ನು ಯಾವ್ಯಾವ ಎಲ್ಲೆಲ್ಲಿ ಒತ್ತುವರಿ ಮಾಡೋದನ್ನು ಪಾಯಿಂಟ್ಗಳನ್ನು ಗುರುತಿಸಿ ನಾವು ಅದನ್ನು ಗುರುತಿಸಿರ್ತೀವಿ. ಈ ಗುರುತಿಸಿದ ಜಾಗವನ್ನು ಒಂದು ಜೆ ಸಿ ಬಿಯಿಂದ ಇವತ್ತು ನಾವು ಒತ್ತುವರಿ ಮಾಡಿಬಿಟ್ಟಿರ್ತೀವಿ. ಎಂಬತ್ಮೂರು ಎರಡು ಎಂಬತ್ಮೂರು ಮೂರು ನಾಲ್ಕರಲ್ಲಿ ಇದಕ್ಕೆ ಸಹಕರಿಸಿದ ಯಾರು ನಮ್ಮ ಡಿ ಡಿ ಸಾಹೇಬರಾದಂಥ ಮೋಹನ್ ಕುಮಾರ್ ಸರ್ ಹಾಗೂ ಆ ಗ್ರಾಮಾಡಳಿತಾಧಿಕಾರಿ ಆ, ಶರಣ್ ಸರ್, ಆ, ರಾಜಸ್ವ ನಿರೀಕ್ಷಕರು ರಮೇಶ್ ಅವರು, ಇವರೆಲ್ಲ ಸ್ಥಳದಲ್ಲಿ ಸರಿಯಾಗಿ ಬಂದು ಆ, ಬೆಂಬಲವನ್ನು ನೀಡಿರ್ತಾರೆ. ಸರ್ವೆ ಕಾರ್ಯ ನಡಿ ಸರ್ವೆ ಕಾರ್ಯ ನಡೆಯೋಕ್ಕೆ ಆ, ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇವರಿಗೆಲ್ಲ ನಮ್ಮ ಇಲಾಖೆಯಿಂದ ಧನ್ಯವಾದಗಳು ಅರ್ಪಿಸ್ತೀನಿ.